ಈ ಘಟನೆಗೆ ಪ್ರಮುಖವಾದಂತ ಕಾರಣ ಏನು ಅಂತೇಳಿ ಗೊತ್ತಾಗಬೇಕು ಅಂತಂದ್ರೆ ಅದು ತನಿಖೆಯಿಂದ ಮಾತ್ರ ಗೊತ್ತಾಗುತ್ತೆ. ಅದರ ತನಿಖೆಯ ಮೊದಲ ಭಾಗ ಏನು ಅಂತಂದ್ರೆ ಈ ವಿಮಾನದಲ್ಲಿ ಇದ್ದಂತಹ Black Box. ಕೇವಲ ಇದೊಂದೇ ವಿಮಾನ ಅಂತಲ್ಲ, ಎಲ್ಲಾ ವಿಮಾನದಲ್ಲೂ ಕೂಡ ಆ Black Box ಅಂತ ಇರುತ್ತೆ. ಅದು Black Box ಅಂತಂದ್ರೆ ಅದು ನಿಮ್ಗೆ ಕಪ್ಪು ಬಣ್ಣ ಇರುತ್ತೆ ಅಂತಲ್ಲ, ಅದು ಆರೆಂಜ್ ಕಲರ್ ಇರುತ್ತೆ. ಆ Black Box ನಲ್ಲಿ ಪ್ರಮುಖವಾಗಿ ಎಲ್ಲವೂ ಕೂಡ ರೆಕಾರ್ಡ್ ಆಗಿರುತ್ತೆ. ನೋಡಿ, ಅಲ್ಲಿ ತೋರಿಸ್ತಾ ಇದೀವಲ್ಲ ನಿಮ್ಗೆ, ಇಲ್ಲಿದೆಯಲ್ಲ, ಅದು Black Box. ಇದು ಎರಡಿತ್ತು ಅಂತೇಳಿ ಹೇಳಲಾಗ್ತದೆ. ಈ ಬೋಯಿಂಗ್ 787 ವಿಮಾನದಲ್ಲಿ ಎರಡು Black Box ಗಳಿತ್ತು ಅಂತ ಹೇಳ್ತಿದ್ದಾರೆ. ಈಗ ಆಲ್ರೆಡಿ ಒಂದು ಪತ್ತೆ ಆಗಿದೆ. ಅದನ್ನ ಕಲೆಕ್ಟ್ ಮಾಡಿಕೊಂಡು ಅದನ್ನ ಒಂದಷ್ಟು ಇನ್ವೆಸ್ಟಿಗೇಷನ್ಗೆ ಕಳಿಸ್ಕೊಡ್ತಾರೆ, ರಿಟ್ರೀವ್ ಮಾಡ್ತಾರೆ. ಹಾಗಾದ್ರೆ ಈ Black Box ಅಂದ್ರೆ ಏನು? ಈ Black Box ಅಂದ್ರೆ ವಿಮಾನದಲ್ಲಿರುವಂತಹ ಒಂದು ಎಲೆಕ್ಟ್ರಾನಿಕ್ ಸಾಧನ. ಈ ವಿಮಾನ ಅಪಘಾತದ ವೇಳೆ ಅಥವಾ ಅಪಘಾತ ಸಂಭವಿಸಿದಾಗ ಈ Black Box ಕೆಲಸಕ್ಕೆ ಬರುತ್ತೆ. ಘಟನೆಗೆ ಕಾರಣ ಏನು ಅನ್ನೋದು ಈ Black Box ನಲ್ಲಿ ರೆಕಾರ್ಡ್ ಆದಂತಹ ಒಂದಷ್ಟು ಆಡಿಯೋವನ್ನ ಇಟ್ಟುಕೊಂಡು, ಒಂದಷ್ಟು ಮೆಸೇಜ್ ಸಂದೇಶವನ್ನ ಇಟ್ಕೊಂಡು ಅದನ್ನ ರಿಟ್ರೀವ್ ಮಾಡ್ತಾರೆ. ಬಹಳ ಸುಲಭ ಅದು, ಡೇಟಾ ರಿಟ್ರೀವ್ ಮಾಡೋದು ಸುಲಭ. ಅದು ಆ ಸರಿಯಾದ ಸ್ಥಿತಿಯಲ್ಲಿದ್ರೆ ಅದು ಸರಿಯಾದ ಸ್ಥಿತಿಯಲ್ಲಿ ಇರುತ್ತೆ, ಅಷ್ಟೊಂದು ಡ್ಯಾಮೇಜ್ ಏನು ಆಗೋದಿಲ್ಲ. ತೀರಾ ಅಪರೂಪ. ಹಾನಿಯಾಗಿದ್ರೆ ಡೇಟಾ ರಿಟ್ರೀವ್ ಮಾಡೋದಕ್ಕೆ ಹೆಚ್ಚು ಶ್ರಮ ಬೇಕಾಗುತ್ತೆ. ಶಾರ್ಟ್ ಟರ್ಮ್ ತಗೊಳಿದ್ರೆ ಅದು ಲಾಂಗ್ ಟರ್ಮ್ ತಗೊಳುತ್ತೆ. ಇದರಲ್ಲಿ ಏನೆಲ್ಲ ಇರುತ್ತೆ ಅಂತಂದ್ರೆ, ಪ್ರಮುಖವಾಗಿ ಈ Black Box ಅಲ್ಲಿ ಏನೆಲ್ಲ ರೆಕಾರ್ಡ್ ಆಗಿರುತ್ತೆ, ಏನೆಲ್ಲ ಡೇಟಾ ರಿಟ್ರೀವ್ ಮಾಡಬಹುದು ಅಂತಂದ್ರೆ, ವಿಮಾನದ ಎಂಜಿನ್ ಸ್ಪೀಡ್ ಎಷ್ಟಿತ್ತು ಅನ್ನೋದು ಅದ್ರಲ್ಲಿ ರೆಕಾರ್ಡ್ ಆಗಿರುತ್ತೆ. ಎಷ್ಟು ಎತ್ತರದಲ್ಲಿತ್ತು, ಎಷ್ಟು ಎತ್ತರದಲ್ಲಿ ಫ್ಲೈ ಮಾಡ್ತಾ ಇತ್ತು ಅನ್ನೋದು ಕೂಡ ಅದರಲ್ಲಿ ಗೊತ್ತಾಗ್ಬಿಡುತ್ತೆ. ಯಾವ ದಿಕ್ಕಿನಲ್ಲಿ ಅದು ಹಾರಾಟವನ್ನ ಮಾಡ್ತಾ ಇತ್ತು ಅದು ಕೂಡ ಗೊತ್ತಾಗುತ್ತೆ. ಜೊತೆಗೆ ಆ ವಿಮಾನದಲ್ಲಿ ಎಷ್ಟು ಪ್ರಮಾಣದಲ್ಲಿ ಇಂಧನ ಇತ್ತು ಅನ್ನೋದು ಕೂಡ, ಇಂಧನದ ಮಟ್ಟ ಎಷ್ಟಿತ್ತು ಅನ್ನೋದು ಕೂಡ ಈ ಒಂದು Black Box ಅಲ್ಲಿ ಮಾಹಿತಿ ಸಿಕ್ಬಿಡುತ್ತೆ. ಇತರ ತಾಂತ್ರಿಕ ಮಾಹಿತಿಯನ್ನು ಕೂಡ ಇದು ದಾಖಲು ಮಾಡುತ್ತೆ. ಕೇವಲ ಇಷ್ಟೇ ಅಲ್ಲ, ಇತರ ತಾಂತ್ರಿಕ ಮಾಹಿತಿಗಳನ್ನು ಕೂಡ ಈ Black Box ಇಟ್ಕೊಂಡಿರುತ್ತೆ ಎಲ್ಲಾ ಡೇಟಾವನ್ನ. ಅದರಲ್ಲೂ ಪ್ರಮುಖವಾಗಿ ಪೈಲಟ್ಗಳ ಸಂಭಾಷಣೆ, ಅವ್ರೇನ್ ಮಾತಾಡ್ತಾ ಇರ್ತಾರೆ, ಪೈಲಟ್ ಜೊತೆಗೆ ಕೋ ಪೈಲಟ್ ಇಬ್ರು ಏನ್ ಮಾತಾಡ್ತಾ ಇರ್ತಾರೆ, ಜೊತೆಗೆ ಇವ್ರು ಕಮ್ಯುನಿಕೇಶನ್ ಮಾಡ್ತಾ ಇರ್ತಾರಲ್ಲ ATC ಜೊತೆಯಲ್ಲಿ, ಆ ATC ಜೊತೆಯಲ್ಲಿ ಏನ್ ಕಮ್ಯುನಿಕೇಶನ್ ಮಾಡ್ತಿರ್ತಾರೆ ಅದನ್ನು ಕೂಡ ಇದು ರೆಕಾರ್ಡ್ ಮಾಡ್ಕೊಳ್ಳುತ್ತೆ. ರೇಡಿಯೋ ಸಂವಹನ ಅದು ಕೂಡ ಅದ್ರಲ್ಲಿ ರೆಕಾರ್ಡ್ ಆಗಿರುತ್ತೆ. ಇದು ಎಂಜಿನ್ ನ ಶಬ್ದ, ಎಚ್ಚರಿಕೆ, ಸಿಗ್ನಲ್ಗಳನ್ನ ಕೂಡ ರೆಕಾರ್ಡ್ ಮಾಡಿಕೊಳ್ಳುತ್ತೆ. ಎಲ್ಲೊಂದ್ ಕಡೆ ಇಂಜಿನ್ ಅಲ್ಲಿ ಸೌಂಡ್ ಆಗುತ್ತೆ, ಅಥವಾ ಎಲ್ಲೊಂದ್ ಕಡೆ ರೆಕ್ಕೆ ಹಕ್ಕಿಗಳು ಬಂದು ರೆಕ್ಕೆಗೆ ಹೊಡೆದಾಗ ಅದು ಕೂಡ ರೆಕಾರ್ಡ್ ಆಗಿರುತ್ತೆ. ಎಲ್ಲವೂ ಕೂಡ ಗೊತ್ತಾಗ್ಬಿಡುತ್ತೆ. ಇದು ಅಪಘಾತಕ್ಕೆ ಈಡಾದ ಕೊನೆಯ 2 ಗಂಟೆಗಳ ಸಂಭಾಷಣೆಯನ್ನ ಸಂಗ್ರಹ ಮಾಡುವಂತ ಕೆಪಾಸಿಟಿ ಇರುತ್ತೆ. ನೋಡಿ, ನಾನು ಆಗ್ಲೇ ಹೇಳ್ದಂತೆ ಕಿತ್ತಳೆ ಬಣ್ಣ ಇರುತ್ತೆ ಈ Black Box. ಸುಲಭವಾಗಿ ಇದು ಪತ್ತೆ ಆಗುತ್ತೆ, ಸುಲಭವಾಗಿ. ಅದಕ್ಕೆ ಇನ್ವೆಸ್ಟಿಗೇಷನ್ ಆಫೀಸರ್ಗಳು ಸ್ಪಾಟ್ಗೆ ಹೋದಾಗ ಮೊದಲು ಮಾಡುವಂತ ಕೆಲಸ ಏನು ಅಂತಂದ್ರೆ ಈ Black Box ಅನ್ನ ಹುಡುಕಾಡೋದು. ಇದನ್ನ ಟೈಟಾನಿಯಂನಿಂದ ತಯಾರು ಮಾಡಿರ್ತಾರೆ, ಟೈಟಾನಿಯಂನಿಂದ. ಕಾರಣ ಇಷ್ಟೇ, ಬ್ಲಾಸ್ಟ್ ಆದಾಗ ಅದರ ತಾಪಮಾನ ಹೆಚ್ಚಾಗಿರುತ್ತೆ. ಇಲ್ಲಿ 1100 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಇದ್ರೂ ಕೂಡ ಇದು ತಡೆದುಕೊಳ್ಳುತ್ತೆ. 6000 ಮೀಟರ್ ಆಳದ ಸಮುದ್ರದಲ್ಲಿದ್ರೂ ಕೂಡ ಅದರ ಸಿಗ್ನಲ್ ಅನ್ನ ಕಳಿಸುತ್ತೆ. ನೋಡಿ, ಇದಕ್ಕೆ ಚಾರ್ಜಿಂಗ್ ಅಂತ ಇರೋದಿಲ್ಲ. ಇದರ ವರ್ಕಿಂಗ್ ನ ಕೆಪಾಸಿಟಿ ಇದೆಯಲ್ಲ, 30 ಡೇಸ್ ವರೆಗೂ ಇರುತ್ತೆ ಅನ್ನೋದು ಒಂದು ಮಾಹಿತಿ ಇದೆ. 30 ಡೇಸ್ ವರೆಗೂ ಇರುತ್ತೆ. ಹಾಗಾಗಿ ಈಗ ಈ ಘಟನೆಗೆ ಕಾರಣ ಏನನ್ನೋದು ಸ್ಪಷ್ಟವಾಗಿ ಗೊತ್ತಾಗಬೇಕು ಅಂತಂದ್ರೆ ಈ Black Box ನಿಂದ ಮಾತ್ರ. ಒಂದು Black Box ಆಲ್ರೆಡಿ ಪತ್ತೆ ಆಗಿದೆ, ಅದನ್ನ ರಿಟ್ರೀವ್ ಮಾಡ್ತಾರೆ. ರಿಟ್ರೀವ್ ಮಾಡಿದ್ದ ಬಳಿಕವಷ್ಟೇ ಈ ಘಟನೆಗೆ ಪ್ರಮುಖವಾದಂತ ಕಾರಣ ಏನನ್ನೋದು ಗೊತ್ತಾಗುತ್ತೆ. ಈ ಘಟನೆಗೆ ಪ್ರಮುಖವಾದಂತ ಕಾರಣ ಏನು ಅಂತೇಳಿ ಗೊತ್ತಾಗಬೇಕು ಅಂತಂದ್ರೆ ಅದು ತನಿಖೆಯಿಂದ ಮಾತ್ರ ಗೊತ್ತಾಗುತ್ತೆ. ಅದರ ತನಿಖೆಯ ಮೊದಲ ಭಾಗ ಏನು ಅಂತಂದ್ರೆ ಈ ವಿಮಾನದಲ್ಲಿ ಇದ್ದಂತಹ Black Box. ಕೇವಲ ಇದೊಂದೇ ವಿಮಾನ ಅಂತಲ್ಲ, ಎಲ್ಲಾ ವಿಮಾನದಲ್ಲೂ ಕೂಡ ಆ Black Box ಅಂತ ಇರುತ್ತೆ. ಅದು Black Box ಅಂತಂದ್ರೆ ಅದು ನಿಮ್ಗೆ ಕಪ್ಪು ಬಣ್ಣ ಇರುತ್ತೆ ಅಂತಲ್ಲ, ಅದು ಆರೆಂಜ್ ಕಲರ್ ಇರುತ್ತೆ. ಆ Black Box ನಲ್ಲಿ ಪ್ರಮುಖವಾಗಿ ಎಲ್ಲವೂ ಕೂಡ ರೆಕಾರ್ಡ್ ಆಗಿರುತ್ತೆ. ನೋಡಿ, ಅಲ್ಲಿ ತೋರಿಸ್ತಾ ಇದೀವಲ್ಲ ನಿಮ್ಗೆ, ಇಲ್ಲಿದೆಯಲ್ಲ, ಅದು Black Box. ಇದು ಎರಡಿತ್ತು ಅಂತೇಳಿ ಹೇಳಲಾಗ್ತದೆ. ಈ ಬೋಯಿಂಗ್ 787 ವಿಮಾನದಲ್ಲಿ ಎರಡು Black Box ಗಳಿತ್ತು ಅಂತ ಹೇಳ್ತಿದ್ದಾರೆ. ಈಗ ಆಲ್ರೆಡಿ ಒಂದು ಪತ್ತೆ ಆಗಿದೆ. ಅದನ್ನ ಕಲೆಕ್ಟ್ ಮಾಡಿಕೊಂಡು ಅದನ್ನ ಒಂದಷ್ಟು ಇನ್ವೆಸ್ಟಿಗೇಷನ್ಗೆ ಕಳಿಸ್ಕೊಡ್ತಾರೆ, ರಿಟ್ರೀವ್ ಮಾಡ್ತಾರೆ. ಹಾಗಾದ್ರೆ ಈ Black Box ಅಂದ್ರೆ ಏನು? ಈ Black Box ಅಂದ್ರೆ ವಿಮಾನದಲ್ಲಿರುವಂತಹ ಒಂದು ಎಲೆಕ್ಟ್ರಾನಿಕ್ ಸಾಧನ. ಈ ವಿಮಾನ ಅಪಘಾತದ ವೇಳೆ ಅಥವಾ ಅಪಘಾತ ಸಂಭವಿಸಿದಾಗ ಈ Black Box ಕೆಲಸಕ್ಕೆ ಬರುತ್ತೆ. ಕಾರಣ, ಘಟನೆಗೆ ಕಾರಣ ಏನು ಅನ್ನೋದು ಈ Black Box ನಲ್ಲಿ ರೆಕಾರ್ಡ್ ಆದಂತ ಒಂದಷ್ಟು ಆಡಿಯೋವನ್ನ ಇಟ್ಟುಕೊಂಡು, ಒಂದಷ್ಟು ಮೆಸೇಜ್ ಸಂದೇಶವನ್ನ ಇಟ್ಕೊಂಡು ಅದನ್ನ ರಿಟ್ರೀವ್ ಮಾಡ್ತಾರೆ. ಬಹಳ ಸುಲಭ ಅದು, ಡೇಟಾ ರಿಟ್ರೀವ್ ಮಾಡೋದು ಸುಲಭ. ಅದು ಆ ಸರಿಯಾದ ಸ್ಥಿತಿಯಲ್ಲಿದ್ರೆ ಅದು ಸರಿಯಾದ ಸ್ಥಿತಿಯಲ್ಲಿ ಇರುತ್ತೆ, ಅಷ್ಟೊಂದು ಡ್ಯಾಮೇಜ್ ಏನು ಆಗೋದಿಲ್ಲ. ತೀರಾ ಅಪರೂಪ. ಹಾನಿಯಾಗಿದ್ರೆ ಡೇಟಾ ರಿಟ್ರೀವ್ ಮಾಡೋದಕ್ಕೆ ಹೆಚ್ಚು ಶ್ರಮ ಬೇಕಾಗುತ್ತೆ. ಶಾರ್ಟ್ ಟರ್ಮ್ ತಗೊಳಿದ್ರೆ ಅದು ಲಾಂಗ್ ಟರ್ಮ್ ತಗೊಳುತ್ತೆ.
ಇದರಲ್ಲಿ ಏನೆಲ್ಲ ಇರುತ್ತೆ ಅಂತಂದ್ರೆ, ಪ್ರಮುಖವಾಗಿ ಈ Black Box ಅಲ್ಲಿ ಏನೆಲ್ಲ ರೆಕಾರ್ಡ್ ಆಗಿರುತ್ತೆ, ಏನೆಲ್ಲ ಡೇಟಾ ರಿಟ್ರೀವ್ ಮಾಡಬಹುದು ಅಂತಂದ್ರೆ, ವಿಮಾನದ ಎಂಜಿನ್ ಸ್ಪೀಡ್ ಎಷ್ಟಿತ್ತು ಅನ್ನೋದು ಅದ್ರಲ್ಲಿ ರೆಕಾರ್ಡ್ ಆಗಿರುತ್ತೆ. ಎಷ್ಟು ಎತ್ತರದಲ್ಲಿತ್ತು, ಎಷ್ಟು ಎತ್ತರದಲ್ಲಿ ಫ್ಲೈ ಮಾಡ್ತಾ ಇತ್ತು ಅನ್ನೋದು ಕೂಡ ಅದರಲ್ಲಿ ಗೊತ್ತಾಗ್ಬಿಡುತ್ತೆ. ಯಾವ ದಿಕ್ಕಿನಲ್ಲಿ ಅದು ಹಾರಾಟವನ್ನ ಮಾಡ್ತಾ ಇತ್ತು ಅದು ಕೂಡ ಗೊತ್ತಾಗುತ್ತೆ. ಜೊತೆಗೆ ಆ ವಿಮಾನದಲ್ಲಿ ಎಷ್ಟು ಪ್ರಮಾಣದಲ್ಲಿ ಇಂಧನ ಇತ್ತು ಅನ್ನೋದು ಕೂಡ, ಇಂಧನದ ಮಟ್ಟ ಎಷ್ಟಿತ್ತು ಅನ್ನೋದು ಕೂಡ ಈ ಒಂದು Black Box ಅಲ್ಲಿ ಮಾಹಿತಿ ಸಿಕ್ಬಿಡುತ್ತೆ. ಇತರ ತಾಂತ್ರಿಕ ಮಾಹಿತಿಯನ್ನ ಕೂಡ ಇದು ದಾಖಲು ಮಾಡುತ್ತೆ. ಕೇವಲ ಇಷ್ಟೇ ಅಲ್ಲ, ಇತರ ತಾಂತ್ರಿಕ ಮಾಹಿತಿಗಳನ್ನು ಕೂಡ ಈ Black Box ಇಟ್ಕೊಂಡಿರುತ್ತೆ ಎಲ್ಲಾ ಡೇಟಾವನ್ನ. ಅದರಲ್ಲೂ ಪ್ರಮುಖವಾಗಿ ಪೈಲಟ್ಗಳ ಸಂಭಾಷಣೆ, ಅವ್ರೇನ್ ಮಾತಾಡ್ತಾ ಇರ್ತಾರೆ, ಪೈಲಟ್ ಜೊತೆಗೆ ಕೋ ಪೈಲಟ್ ಇಬ್ರು ಏನ್ ಮಾತಾಡ್ತಾ ಇರ್ತಾರೆ, ಜೊತೆಗೆ ಇವ್ರು ಕಮ್ಯುನಿಕೇಶನ್ ಮಾಡ್ತಾ ಇರ್ತಾರಲ್ಲ ATC ಜೊತೆಯಲ್ಲಿ, ಆ ATC ಜೊತೆಯಲ್ಲಿ ಏನ್ ಕಮ್ಯುನಿಕೇಶನ್ ಮಾಡ್ತಿರ್ತಾರೆ ಅದನ್ನು ಕೂಡ ಇದು ರೆಕಾರ್ಡ್ ಮಾಡ್ಕೊಳ್ಳುತ್ತೆ. ರೇಡಿಯೋ ಸಂವಹನ ಅದು ಕೂಡ ಇದ್ರಲ್ಲಿ ರೆಕಾರ್ಡ್ ಆಗಿರುತ್ತೆ. ಇದು ಎಂಜಿನ್ ನ ಶಬ್ದ, ಎಚ್ಚರಿಕೆ, ಸಿಗ್ನಲ್ಗಳನ್ನ ಕೂಡ ರೆಕಾರ್ಡ್ ಮಾಡಿಕೊಳ್ಳುತ್ತೆ. ಎಲ್ಲೊಂದ್ ಕಡೆ ಇಂಜಿನ್ ಅಲ್ಲಿ ಸೌಂಡ್ ಆಗುತ್ತೆ, ಅಥವಾ ಎಲ್ಲೊಂದ್ ಕಡೆ ರೆಕ್ಕೆ ಹಕ್ಕಿಗಳು ಬಂದು ರೆಕ್ಕೆಗೆ ಹೊಡೆದಾಗ ಅದು ಕೂಡ ರೆಕಾರ್ಡ್ ಆಗಿರುತ್ತೆ. ಎಲ್ಲವೂ ಕೂಡ ಗೊತ್ತಾಗ್ಬಿಡುತ್ತೆ. ಇದು ಅಪಘಾತಕ್ಕೆ ಈಡಾದ ಕೊನೆಯ 2 ಗಂಟೆಗಳ ಸಂಭಾಷಣೆಯನ್ನ ಸಂಗ್ರಹ ಮಾಡುವಂತ ಕೆಪಾಸಿಟಿ ಇರುತ್ತೆ. ನೋಡಿ, ನಾನು ಆಗ್ಲೇ ಹೇಳ್ದಂತೆ ಕಿತ್ತಳೆ ಬಣ್ಣ ಇರುತ್ತೆ ಈ Black Box. ಸುಲಭವಾಗಿ ಇದು ಪತ್ತೆ ಆಗುತ್ತೆ, ಸುಲಭವಾಗಿ. ಅದಕ್ಕೆ ಇನ್ವೆಸ್ಟಿಗೇಷನ್ ಆಫೀಸರ್ಗಳು ಸ್ಪಾಟ್ಗೆ ಹೋದಾಗ ಮೊದಲು ಮಾಡುವಂತ ಕೆಲಸ ಏನು ಅಂತಂದ್ರೆ ಈ Black Box ಅನ್ನ ಹುಡುಕಾಡೋದು. ಇದನ್ನ ಟೈಟಾನಿಯಂನಿಂದ ತಯಾರು ಮಾಡಿರ್ತಾರೆ, ಟೈಟಾನಿಯಂನಿಂದ. ಕಾರಣ ಇಷ್ಟೇ, ಬ್ಲಾಸ್ಟ್ ಆದಾಗ ಅದರ ತಾಪಮಾನ ಹೆಚ್ಚಾಗಿರುತ್ತೆ. ಇಲ್ಲಿ 1100 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಇದ್ರೂ ಕೂಡ ಇದು ತಡೆದುಕೊಳ್ಳುತ್ತೆ. 6000 ಮೀಟರ್ ಆಳದ ಸಮುದ್ರದಲ್ಲಿದ್ರೂ ಕೂಡ ಅದರ ಸಿಗ್ನಲ್ ಅನ್ನ ಕಳಿಸುತ್ತೆ. ನೋಡಿ, ಇದಕ್ಕೆ ಚಾರ್ಜಿಂಗ್ ಅಂತ ಇರೋದಿಲ್ಲ. ಇದರ ವರ್ಕಿಂಗ್ ನ ಕೆಪಾಸಿಟಿ ಇದೆಯಲ್ಲ, 30 ಡೇಸ್ ವರೆಗೂ ಇರುತ್ತೆ ಅನ್ನೋದು ಒಂದು ಮಾಹಿತಿ ಇದೆ. 30 ಡೇಸ್ ವರೆಗೂ ಇರುತ್ತೆ. ಹಾಗಾಗಿ ಈಗ ಈ ಘಟನೆಗೆ ಕಾರಣ ಏನನ್ನೋದು ಸ್ಪಷ್ಟವಾಗಿ ಗೊತ್ತಾಗಬೇಕು ಅಂತಂದ್ರೆ ಈ Black Box ನಿಂದ ಮಾತ್ರ. ಒಂದು Black Box ಆಲ್ರೆಡಿ ಪತ್ತೆ ಆಗಿದೆ, ಅದನ್ನ ರಿಟ್ರೀವ್ ಮಾಡ್ತಾರೆ. ರಿಟ್ರೀವ್ ಮಾಡಿದ್ದ ಬಳಿಕವಷ್ಟೇ ಈ ಘಟನೆಗೆ ಪ್ರಮುಖವಾದಂತ ಕಾರಣ ಏನನ್ನೋದು ಗೊತ್ತಾಗುತ್ತೆ.